ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಖಂಡಿಸಿ ಧಾರವಾಡದಲ್ಲಿ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಬಿಜೆಪಿ ಹಾಗೂ ಜೆಡಿಎಸ್ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಧಾರವಾಡ ಜಿಲ್ಲೆಯ ಸಾವಿರಾರು ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಭಾಗಿಯಾಗಿ ಜೆಡಿಎಸ್ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿದರು. ಇನ್ನು ಸಿದ್ದರಾಮಯ್ಯ ಅವರ ಜೊತೆಗೆ ನಾವಿದ್ದೇವೆ, ಯಾರೂ ಕೂಡ ಏನೂ ಮಾಡಲು ಸಾಧ್ಯವಿಲ್ಲ ಎಂಬ ಘೋಷಣೆಯೊಂದಿಗೆ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಒಳಗಿಸಲಿಕ್ಕೆ ವಿರೋಧ ಪಕ್ಷ ನಾಯಕರು ಏನಾದ್ರು ಮಾಡಿದ್ರೆ ಅದಕ್ಕೆ ಬಹಳ ಉಗ್ರವಾಗಿ ಹೋರಾಟ ಮಾಡುತ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು, ಧಾರವಾಡ ಹುಬ್ಬಳ್ಳಿಯ ಇದು ಸಣ್ಣ ಪುಟ್ಟ ಇದು ಒಂದು ಸಣ್ಣ ಹೋರಾಟ ಆಗಿದೆ. ದಯವಿಟ್ಟು ನಾವು ಗವರ್ನರ್ಗೆ ನಾವು ಕೇಳಿಕೊಳ್ಳೋದು ಒಂದೇ ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಪ್ರಮಾಣಿತವಾಗಿ ಹೋರಾಟ ಮಾಡಿದ್ದಾರೆ, ಪ್ರಮಾಣಿತ ಮುಖ್ಯಮಂತ್ರಿ ಇದ್ದಾರೆ. ಅವರಿಗೆ ತಳಗಳಿಸುವ ಯಾರು ಹುನ್ನಾರ ಮಾಡಿದರೆ ನಾವು ಉಗ್ರವನ್ನು ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ಸಿದ್ದರಾಮಯ್ಯವರಿಂದ ಅಂತ ನಾವು ತಿಳ್ಕೋಬೇಕು. ಯಾಕ ಬೇರೆ ಬೇರೆ ಇವತ್ತೇನು ಕೇಂದ್ರದ ಆಡಳಿತ ಇರ್ತಕ್ಕಂಥ ಭ್ರಷ್ಟರು ಏನದಾರ, ಬರೇ ನಮ್ಮ ಕರ್ನಾಟಕವನ್ನು ಟಾರ್ಗೆಟ್ ಮಾಡಿಲ್ಲ ಅವರು. ಬೇರೆ ಬೇರೆ ದೇಶದ ಎಲ್ಲಾ ರಾಜ್ಯ, ಬೇರೆ ಬೇರೆ ರಾಜ್ಯಗಳನ್ನ ಟಾರ್ಗೆಟ್ ಮಾಡಿಕೊಂಡು, ಆಮೇಲೆ ಸುರೇನ್ ಅನ್ನುವಂತ ಒಬ್ಬ ಕ್ರಿಯಾಶೀಲ ಬುಡಕಟ್ಟು ಸಮುದಾಯದಿಂದ ಬಂದಂತವ್ರು, ಆಮೇಲೆ ಕೇಜ್ರಿವಾಲ್ ಅನೇಕ ಪ್ರಗತಿಪರ ಕಾರ್ಯಕ್ರಮ ಕೊಟ್ಟಂತವ್ರು, ಆಮೇಲೆ ಅನೇಕರು ಆ ಪ್ರಗತಿ ಉಳಿಸ್ಕೊಂಡು ಹೋಗ್ಬೇಕಾಯ್ತು. ಕರ್ನಾಟಕದ ಪವಿತ್ರತೆ, ಒಂದು ಚರಿತೆ ಇತ್ತಂತ ಕರ್ನಾಟಕಕ್ಕೆ ಒಂದು ದೊಡ್ಡ ಒಂದು ಘೋರಿ ಮಹಾ ಅಪರಾಧಿ ರಾಜ್ಯಪಾಲ, ಆತನನ್ನ ತೊಲಗಿಸುವವರೆಗೂ ನಮ್ಮ ಚಳವಳಿ ಮುಂದುವರಿತದೆ. ಹಾಗಾಗಿ ಇವತ್ತು ಮುಖ್ಯಮಂತ್ರಿಗಳನ್ನ ನೀವು ಯಾರಿಂದ ಮುಟ್ಟಕ್ ಸಾಧ್ಯ ಇಲ್ಲ. ನೀವು ಭ್ರಮೆ ಅದು. ಒಬ್ಬ ಹೇಳ್ತಾನೆ, ನಮ್ಮ ಭಾಗದ ಕೇಂದ್ರದ ಮಂತ್ರಿ, ನಾವೇ ಆರಿಸಿ ತಂದಂತ ಒಬ್ಬ ಸಂಸದ ಏನೇನೋ ಹೇಳ್ತಾನೆ, ಒಬ್ಬ ಮಹಾಸಾಧ್ವಿ. ಹಾಗಾಗಿ ಅವ್ರು ಏನಂತ ಹೇಳ್ತಾರೆ ಅಂದ್ರ, ಎಲ್ಲ ಅನಾಚಾರಿಗಳು. ನೀವು ಅನಾಚಾರಿಗಿದ್ದು, ನೀವೇ ಇದ್ದು ಇದ್ದು ಮತ್ತೆ ಮಸಿ ಬುದ್ಧಿ ಹೇಳಿದ್ರಂತಲ್ಲ, ಆ ಸ್ಥಿತಿ ನಿಮ್ಮ ಹತ್ರ ಐತೆ. ನೀವು ಭ್ರಷ್ಟರು, ನಿಮ್ಮ ಭ್ರಷ್ಟತೆಗೆ ನಿಮ್ ಇತಿಹಾಸ ಐತಿ. ಒಬ್ಬ ಯಡಿಯೂರಪ್ಪನ, ಒಬ್ಬ ವಿಜೇಂದ್ರನ, ಒಬ್ಬ ಕುಮಾರಸ್ವಾಮಿನ, ಏನ್ ಅವ್ರ ಅಪ್ಪ, ಅವ್ರ ಮಗ, ಅವ್ರ ಅಣ್ಣನ ಮಕ್ಕಳು, ಮಾಮನ ಮಕ್ಕಳು ಎಲ್ಲರೂ ಭ್ರಷ್ಟರು ಅದಾರ. ಹಾಗಾಗಿ ಯತೀಂದ್ರ ನೋಡಿ, ಪೇಮೆಂಟ್ ತಗೊಂಡಾರಂತ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾರ್ಯದರ್ಶಿ ಹೇಳ್ತಾರೆ. ಹಾಗಾಗಿ ಎಲ್ಲ ನಮ್ಮ ಶೋಷಿತ ವರ್ಗಗಳು ಬಸವಣ್ಣ ಯಾವ ರೀತಿಯಲ್ಲಿ ರಾಜ್ಯವನ್ನು ಕಟ್ಟಿದ್ದ ಆ ಕಾಲದೊಳಗ, ಇವತ್ತು 21ನೇ ಶತಮಾನದೊಳಗ ಸಿದ್ದರಾಮಯ್ಯನವರು ಅವರ ಬಸವಣ್ಣವರ ಮುಂದುವರೆದ ಭಾಗವಾಗಿ ನಮ್ಮೆಲ್ಲ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ಅದಕ್ಕಾಗಿ ಅವ್ರ ಬಗ್ಗೆ ನೀವು ಪದಚ್ಯುತಿಗೊಳಿಸುವಂತ ಏನಾದ್ರೂ ಕೆಲಸ ಅಂತಂದ್ರ ನಾವು ಉರಿದು ಬೀಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಶೋಷಿತ.